ಆಡು ಮುಟ್ಟದ ಸೊಪ್ಪಿಲ್ಲ, ಸಿದ್ದರಾಮಯ್ಯ ಸರ್ಕಾರ ಬೆಲೆ ಏರಿಸದ ವಸ್ತು ಇಲ್ಲ. ತಾಳಪ್ಪ, ನನ್ನ ಕೆಲಸ ನಾನು ಮಾಡ್ತೀನಿ. ಈಗ ಹಾಲಿನ ದರ ದರ ಏರಿಕೆ ಆಗಿದೆಯಲ್ಲೇನಪ್ಪ? ಜನನ ಮರಣ ಪ್ರಮಾಣ ಪತ್ರದ ಬೆಲೆ, ವಿದ್ಯುತ್ ದರ ಏರಿಕೆ, ಕುಡಿಯುವ ದರದ ಏರಿಕೆ, ಕುಡಿಯುವ ನೀರು ದರ, ಬಿಬಿಎಂಪಿ ಕಸ ಶುಲ್ಕದ ಏರಿಕೆ, ಬೆಂಗಳೂರಿನಲ್ಲಿ ವಸತಿ ವಾಣಿಜ್ಯ ಕಟ್ಟಡಗಳಿಗೆ ಹೊಸ ದರ, ಬಸ್ ಟಿಕೆಟ್ ದರ, ಬಿಡಿಎ ಆಸ್ತಿ ತೆರಿಗೆ, ಡೀಸೆಲ್ ಸೆಸ್,
ಅವ್ರ ಅವಧಿನಲ್ಲಿ ಮಾಡಿರಲಿಲ್ವಾ ಹೇಳಿ ಬಸ್ ಟಿಕೆಟ್ ದರ?
ರಿಜಿಸ್ಟ್ರೇಷನ್ ಸೆಸ್, ಅಫಿಡವಿಟ್ ಅಫಿಡವಿಟ್ ಬೆಲೆ,
ಸ್ಟ್ಯಾಂಪ್ ಪೇಪರ್
ಲಿಫ್ಟು, ಟ್ರಾನ್ಸ್ಫಾರ್ಮರ್, ಜನರೇಟರ್ ಅದಕ್ಕೆ ಪರಿಶೀಲನಾ ಶುಲ್ಕ, ರೈತರ ಹೊಸ ಕೊಳವೆ ಬಾವಿ ಶುಲ್ಕ, I P set. ಇನ್ ಬಿಡಿ, ಲಾಲ್ಬಾಗ್ ಪ್ರವೇಶ ದಾರ ಇರ್ಬೋದು, ಬಿಬಿಎಂಪಿ ಇರ್ಬೋದು, ಕೊನೆ ಪಿ ಎಚ್ ಡಿ ಪರೀಕ್ಷೆ ದರನ್ನು ಕೂಡ ಬಿಟ್ಟಿಲ್ಲ. ಇದನ್ನ ಬೆಲೆ ಏರಿಕೆ ಅಂತೂ ಮಾಡಿದ್ದೀರಾ
ನೀವೇ ನಿಮ್ದೇ ಮೂರು ರೂಪಾಯಿ ಸೆಸ್ ಹೇಳಿದ್ರು ಹೇಳಿದ್ರು.
ಸರ್. ನಿಮ್ಮ ಎರಡನೇದು ಎರಡನೇದು
Sir, just one second.
ಉತ್ತರ ಕೊಡ್ಬೇಕಲ್ಲ Suresh.
My only request ಇಲ್ಲ, my only request to senior member is, ಇವೆಲ್ಲಾನು okay ಒಪ್ಕೊಂತೀವಿ. Consumer price index ಯಾರ ಕಂಟ್ರೋಲಲ್ಲಿ ಇದೆ? ಪೆಟ್ರೋಲ್ ಡೀಸೆಲ್ ದರ ಯಾರ ಕಂಟ್ರೋಲಲ್ಲಿ ಇದೆ? ಗೋಲ್ಡ್ ರೇಟು ಯಾರ ಕಂಟ್ರೋಲಲ್ಲಿ ಇದೆ? ಬೆಳ್ಳಿ ರೇಟ್ ಯಾರ ಯಾರ ಕಂಟ್ರೋಲಲ್ಲಿ ಇದೆ?
ಮೆಟ್ರೋ ದರ
ನಮ್ಮ ಡಾಲರು ಮತ್ತೆ ರುಪಿ ವ್ಯತ್ಯಾಸ ಯಾರ ಕಂಟ್ರೋಲಲ್ಲಿ ಇದೆ? ಅರ್ಧ ಅಷ್ಟೇ ಮಾತ್ರ ಕತೆ ಹೇಳೋದಲ್ಲ, ಪೂರ್ತಿ ಕತೆ ಹೇಳ್ಬೇಕು.
ಆ ಕರ್ ಆ ಕರ್ನ
ಆ, ಈಗ
ಸರ್, ಮೆಟ್ರೋ ದರ ಹೇಳಿ.
ಒಪ್ಪತ್ತೀರ? I agree.
ಈಗ ಒಂದ್ ನಿಮಿಷ, ಒಂದ್ ಒಂದ್ ಸಣ್ಣ ಉದಾಹರಣೆ ಕೊಡ್ತೀನಿ.
ಇಲ್ಲ ಪ್ರಿಯಾಂಕ್ ಅವರೇ, you have a point.
ತೊಗರಿದೆ ಇಲ್ಲ ಸರ್, I am not
ನಾಯಕ್ರೆ
ಅಲ್ಲಲ್ಲ ಅಲ್ಲಲ್ಲ, ಒಂದ್ ನಿಮಿಷ.
getting yield ಆಗಿದ್ದಾರೆ ಸರ್, ಈಲ್ಡ್ ಆಗಿದ್ದಾರೆ ಸರ್.
ನೀವ್ ಹೇಳಿದ್ ಸರಿ, ಎಲ್ಲದ ನಾವೆಲ್ಲ ಸಾಮಾನ್ಯ ಜನ ಸರ್, ಕರ್ನಾಟಕದ ಬಗ್ಗೆ ಮಾತಾಡ್ತೀವಿ.
ಚರ್ಚೆ ಮಾಡೋಣ, ಚರ್ಚೆ ಮಾಡೋಣ, ಚರ್ಚೆ ಮಾಡೋಣ.
ನೀವು ವಿಶ್ವಮಾನವರು, ಹಂಗ ಉಳಿದೆಲ್ಲ ವಿಶ್ವದ ಬಗ್ಗೆ ನೀವು ಮಾತಾಡಿ.
ಅರೆ, ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಅಂದ್ರೆ ಇಲ್ಲ ಸುನಿಲ್ ಅಣ್ಣ,
ನಾವೆಲ್ಲ ಸಾಮಾನ್ಯ ಜನ ಇಲ್ಲಿಂದ ಮಾತಾಡ್ತೀವಿ. ನೀವು ವಿಶ್ವಮಾನವರು ಅಲ್ಲ, ಹಂಗ ಉಳಿದೆಲ್ಲದೂ ಮಾತಾಡಿ ನೀವು.
ಪಾರ್ಲಿಮೆಂಟ್ ಮಾತಾಡ್ರಿ, ಪಾರ್ಲಿಮೆಂಟ್ ಅಲ್ಲಿ ಸಭಾಧ್ಯಕ್ಷರೇ, ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ರಿ.
ಇಲ್ಲ ಸರ್, ನಾವು ವಿಶ್ವದಾಯ್ತು, ಚಿನ್ನ ಬಿಟ್ಬಿಡಿ, ಬೆಳ್ಳಿ ಬಿಟ್ಬಿಡಿ.
One second Ramamurthy, one second Suresh Kumar ಅವರೇ, ಚವಾನ್
ಒಂದ್ ನಿಮಿಷ ಸರ್.
ಅವರು ಅಲ್ಲೇ ಹೋಗ್ಬೇಕಯ್ಯ.
ಒಂದ್
ಇಲ್ಲ ಅಧ್ಯಕ್ಷರೇ, ನಂದೇನು ಬೆಳ್ಳಿ ಚಿನ್ನ ಬಿಟ್ಬಿಡೋಣ, ಆಯ್ತು ಬಿಡಿ. ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಯಾರಿಗೆ ಸರ್ ಅಫೆಕ್ಟ್ ಆಗ್ತದೆ?
ಅಲ್ಲ ಸರ್,
ಯಾರು ತೊಗರಿ ತಗೋತಾರೆ, ಯಾರು ಅಕ್ಕಿ ತಗೋತಾರೆ?
ಸುರೇಶ್ ಕುಮಾರ್ ಅವ್ರು ಮಾತನಾಡೋದು ಸರ್ಕಾರ ಏನ್ ಏರಿಕೆ ಮಾಡಿದೆ ಅದನ್ನೇ.
ಜ ಸಾಮಾನ್ಯ ಜನರಿಗೆ ಅರ್ಥ ಇದು ಏನು, ಸಾಮಾನ್ಯ ಜನರಿಗೆ ಮುಟ್ಟುವಂತ ಇದು ಇದು ಅದು ಇಂಡೆಕ್ಸ್ ಅದು ಅದ್ರ ಬಗ್ಗೆ
ಪ್ರೈಸ್ ಇಂಡೆಕ್ಸ್ ಅದು ಇದು ಅಲ್ಲ, ಅದು ಬೇರೆ, ಅದು ಏರ್ತದೆ ಇಳೀತದೆ ಎಲ್ಲದೂ ಆಗ್ತದೆ.
ಸುರೇಶ್ ಕುಮಾರ್ ಅವ್ರು ಹೇಳಿದ್ದು ಒಪ್ಕೊಳ್ತೀನಿ.
ನಿಮ್ಮ ಸರ್ಕಾರ ಏನ್ ಜಾಸ್ತಿ ಮಾಡಿದೆ ಅದನ್ನು ಮಾತ್ರ.
ಸರ್ ಹೆಲ್ದಿ ಡಿಬೇಟ್. ನಾನು ಬೈ ಇಲ್ಲ, ದಯವಿಟ್ಟು ಯಾವುದು
ಸ್ಟಾಂಪ್ ಪೇಪರ್ ಸೆಂಟ್ರಲ್ ಗೌರ್ಮೆಂಟ್ ಜಾಸ್ತಿ ಮಾಡಿದ್ಯಾ?
ಅರಗ
ಸ್ಟಾಂಪ್ ಪೇಪರ್ನ ಸೆಂಟ್ರಲ್ ಗೌರ್ಮೆಂಟ್ ಜಾಸ್ತಿ
sir
ಅರಗ ಜ್ಞಾನೇಂದ್ರ ಅವರೇ,
ಮಾಡುತ್ತಾ? ನೀವು ಮಾಡಿದಿರಲ್ಲ.
central price consumer price index ಯಾರ್ ಕಂಟ್ರೋಲ್ ನಲ್ಲಿ ಇರ್ಬೇಕು ಹೇಳಿ?
ಒಂದ್ ಸೆಕೆಂಡ್. ರಾಮಮೂರ್ತಿ ಅವರೇ, ರಾಮಮೂರ್ತಿ
ಈಗ
ಅದನ್ನ ಮಾತ್ರ ಹೇಳಿ.
ರಾಮಮೂರ್ತಿ ಅವರೇ,
ಸಭಾಧ್ಯಕ್ಷರೇ,
ಈಗ ಮೊಜಾಂಬಿಕ್ ಇಂದ
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಅಧ್ಯಕ್ಷರೇ,
ತೊಗರಿ ಇಂಪೋರ್ಟ್ ಮಾಡ್ತಾ
ನಾನೆಲ್ಲ ಸದಸ್ಯರು
ಅಧ್ಯಕ್ಷರೇ,
ಇರೋದ್ರಿಂದ ಇಲ್ಲಿ ಜಾಸ್ತಿ
ಹೇಳ್ತಾ ಇದ್ದೇನೆ ಇಲ್ಲಿ.
ಅಧ್ಯಕ್ಷರೇ,
ಆಗ್ತಾ ಇದೆ.
ಸರ್,
ಇಂಪೋರ್ಟ್ ಯಾರ ಕೈನಲ್ಲಿದೆ?
ಅಧ್ಯಕ್ಷರೇ, ಅಧ್ಯಕ್ಷರೇ,
ಪೆಟ್ರೋಲ್ ಡೀಸೆಲ್ ರೇಟು ಏರೋದು ಇಳಿಯೋದು
ಈಗ ತೊಗರಿ ಯಾಕೆ ಮೊಜಾಂಬಿಕ್ ಇಂದ ಬರ್ತಾ ಇದೆ
ನಾನು ಹೇಳಿ ಕೇಳಿಯಪ್ಪ, ಒಂದ್ second.
ವಿಶ್ವದ
ಸಾಯುವವರಿಗೆ ನಿಶ್ಚಿಂತೆಯಿಂದ ಸಾಯಲಿಕ್ಕೂ ಬಿಟ್ಟಿಲ್ಲ.
Let it be healthy debate.
ಇದ್ರ ಮೇಲೆ ಹೋಗುತ್ತೆ.
Let ನೋಡಿ,
ಆದ್ರೆ ಇವ್ರು ಮೂರು ರೂಪಾಯಿ ಯಾಕೆ ಜಾಸ್ತಿ ಮಾಡಿದ್ರು?
ಅಧ್ಯಕ್ಷರೇ,
ಸರ್?
ಸೆಸ್ ಹೆಂಗೆ ಜಾಸ್ತಿ ಮಾಡಿದ್ರು?
ಆಯ್ತು, ಒಂದ್ ಸೆಕೆಂಡ್.
ಈಗ ಅಧ್ಯಕ್ಷರೇ, ಈಗ ಒಂದೇ
ಅಧ್ಯಕ್ಷರೇ,
ಏನಾದ್ರು ಎಲ್ಲಿ ಬಿಡಿ ಬೇಗ.
ಒಂದು ಸ ಇದು ಸರ್, ನೀವೇನ್ ಹೇಳ್ತಾ
ಅಧ್ಯಕ್ಷರೇ,
ಸಿ
ಇದ್ರಿ, ರಷ್ಯಾ ಇಂದ ಕಚ್ಚಾ ತೈಲ ಸಸ್ತಾಗಿ ಸಿಗ್ತಾ ಇದೆ ಅಂತ. That benefit should be passed on to the consumer ಅಲ್ವಾ?
ಅಧ್ಯಕ್ಷರೇ, highest metro price ಬೆಂಗಳೂರೇ, ಎಲ್ಲೂ ಇಲ್ಲ.
ಅದ್ ಮಾಡ್ತಾ ಇದಾರೆ ಅಧ್ಯಕ್ಷರೇ?
ಓಕೆ
ಇಲ್ಲ, ನೂರ್ ನೂರು ರೂಪಾಯಿಗಿಂತ ಜಾಸ್ತಿ ಹೋಗಿದೆ ಪ್ರತಿ ಲೀಟರ್.
ಓಕೆ ಸರಿ, ಈಗ
ಅದೇ ಈಗ ಎವ್ರಿಥಿಂಗ್ ಈಗ cess is based on that.
ಅಧ್ಯಕ್ಷ, ಒಂದ್ ನಿಮಿಷ ಅಧ್ಯಕ್ಷರೇ,
ನೀವು ಕಮ್ಮಿ ಮಾಡಿ ಆಟೋಮೆಟಿಕ್ ಕಮ್ಮಿ ಆಗುತ್ತೆ.
ಓಕೆ
ಸಭಾಧ್ಯಕ್ಷರೇ,
ಆಕ್ಚುಲಿ ಖರ್ಗೆ ಅವ್ರು
ಆಯ್ತು ಈಗ
ಒಂದ್ ನಿಮಿಷ.
ಪಾರ್ಲಿಮೆಂಟ್ನಾಗ ಇರ್ಬೇಕು ಸರ್, ಇಲ್ಲಿ
ಆದ್ರೆ
ಈಗ
ಇರೋದ್ಕಿಂತನೂ.
ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಬಗ್ಗೆ ಮಾತಾಡೋದೇ ಇಲ್ಲ.
ಸುರೇಶ್ ಕುಮಾರ್ ಅವರು ನಾವು ಬೆಲೆ ಏರಿಕೆ ನಾವು ಮಾಡ್ ಸುರೇಶ್ ಒಂದ್ ನಿಮಿಷ ಸುರೇಶ್
ಯಾವ್ಯಾವ ವೇದಿಕೆಯಲ್ಲಿ ಯಾವ್ಯಾವ ವಿಚಾರ ಚರ್ಚೆ ಮಾಡ್ಬೇಕು ಅನ್ನೋದು ಕೂಡ ಒಂದಿದೆ, ಗೊತ್ತಲ್ಲ?
ಅಲ್ಲ ಅಧ್ಯಕ್ಷರೇ, ಈಗ ಸುರೇಶ್ ಅವರು ನಾವು ಬೆಲೆ ಏರಿಕೆ ಮಾಡಿದ್ದೇನೆ ಹೇಳಿದ್ದಾರೆ.
ಅದನ್ನ ನಾವು ನಾವ್ ಎಲ್ ಬೇಕೋ ಅದನ್ನ ಮಾಡ್ತೀವಿ, ನಾವು ಖಂಡಿತ ಮಾಡ್ತೀವಿ.
Sir, healthy debate is always good.
ನಾವು ಏನ್ ಬೆಲೆ ಏರಿಕೆ ಮಾಡಿದೀವಿ Priyank?
Healthy debate
ಹಾ, ಇಲ್ಲ ಹೇಳ್ತೀನಿ ಇವಾಗ ನಾನು.
ಓಕೆ,
that itself is a good thing.
yes sir, let us. ಅಲ್ಲ ಅಲ್ಲ, ನಮ್ ಪ್ರಿನ್ಸ್
ಸಭಾಧ್ಯಕ್ಷರೇ,
ಆಯ್ತು, ಈಗ
ಅಲ್ಲ ಪ್ರಿಯಾಂಕ್ ಅವ್ರಿಗೆ,
Base price is there, the
ಪ್ಲೀಸ್ ಚರ್ಚೆ ಬೇಡ ಈಗ.
ಅಲ್ಲ ಅಲ್ಲ,
cess is based on that ಅಲ್ವಾ?
ಅಧ್ಯಕ್ಷರೇ, ಅವ್ರು ಚರ್ಚೆ ಮಾಡ್ಲಿ ಅಧ್ಯಕ್ಷರೇ, ಚರ್ಚೆ ಮಾಡ್ಲಿ.
ನಿಮ್ದು ನಂದು ವ್ಯತ್ಯಾಸ ಏನು ಅಂದ್ರೆ, ನಂದು I agree to disagree, I agree to disagree, let us agree to
ಎಲ್ಲೆಲ್ಲಿ ಸೆಂಟ್ರಲ್ ಗವರ್ಮೆಂಟ್ ಜಾಸ್ತಿ ಮಾಡಿದೆ ಅದನ್ನು ಮಾಡ್ಲಿ ಅವರು,
okay,
disagree.
ಅದನ್ನ ಹೇಳಿ.
Agree that price rise
gas ಬೆಲೆ ಜಾಸ್ತಿ ಮಾಡಿದ್ರು
ಸಭಾಧ್ಯಕ್ಷರೇ,
ಅಲ್ಲ ಅಲ್ಲ,
ಅದನ್ನ
ಇದೆ ಅಂತ
that's a matter of debate, that's
ಹೇಳಿ ಅವರೆಲ್ಲ.
ಒಂದೇ ಒಂದು ನಿಮಿಷ.
a matter of debate.
ಈಗ
ಈಗ ಒಂದ್ ಸೆಕೆಂಡ್,
ಈಗ
ಡಿಬೇಟ್
ಮಾತಾಡಂತೆ.
ಒಂದೊಂದು ಒಂದೊಂದು ನಿಮಿಷ,
let us not ಚರ್ಚೆ ಬೇಡ. ನಾನು ಹೇಳಿದ ಕೇಳಿ.
ಸರ್, ಸಭಾಧ್ಯಕ್ಷರೇ,
ಸುರೇಶ್ ಕುಮಾರ್ ಅವರೇ,
ಭಾರತದ inflation
ಒಂದ್ ನಿಮಿಷ ಸುರೇಶ್.
Suresh Kumar, ಸುರೇಶ್ ಕುಮಾರ್
rate all time low ಇದೆ ಅನ್ನೋದು ಕೂಡ ನಿಜ.
ಸಭಾಧ್ಯಕ್ಷರೇ, ಈಗ
ಅವರೇ.
ಆ.
ಅಲ್ಲ ಅಲ್ಲ, ಅದೇ ರೀತಿ ಕೂಡ ಇವತ್ತು dollar
ನಿಜ. Dollar versus rupee highest.